ಏನೇ ಸಾಕಮ್ಮ, ಉಂಡೇನಿ ಅಲೇನಿ? ಇನ್ನ ಅಡ್ಗೆನೇ ಆಗಿಲ್ಲ ಕಣೆ ಭಾಗ್ಯಮ್ಮ, ಇನ್ನೆಲ್ಲಿ ಉಂಬದು. ಹಾ, ನೀನು ಉಂಡು ಬಂದೆ ಅಲೇನಿ? ಇನ್ನ ಇಲ್ಲಮ್ಮ, ನಾನು ಇವಾಗ ಹೋಗಿ ಅಡ್ಗೆ ಮಾಡಿ ಉಣ್ಬೇಕು. ಹಾ, ಚೆನ್ನಾಗಿದ್ಯಾ? ಈಗೇನು ಕಾಯಿಲೆ ಇಲ್ವಾ? ಆ, ಇಲ್ಲ ಇಲ್ಲ, ಈಗ ನನಗೇನು ಕಾಯಿಲೆ ಇಲ್ಲ, ಕೂಲಿ ಹೋಗ್ತೀನಿ ದಿನ. ಹಾ, ಇವನ್ ಮೂರ್ ನಾಲ್ಕು ದಿವಸದಿಂದ ನಾನು ನಿಮ್ ಜೊತೆಗೆ ಬಂದಿದ್ನಲ್ಲ ಆ ನಾಗಣ್ಣರ್ಗೆ ಕಡಲೆ ಗಿಡದ ಕಳೆ ತೆಗಿಯಕ್ಕೆ. ಹಾ, ಕೂಲಿ ದುಡ್ಡು ಕೊಟ್ನೆ ಅವನು? ಹ್ಞೂ ಕೊಡ್ತಪ್ಪ ಅವಣ್ಣಯ್ಯ, ನಾನೇ ಹೋಗಿ ಇಸ್ಕೊಂಬಂದೆ. ಹಾ, ನೀವ್ ಇಸ್ಕೊಂಬಂದ್ರೆ? ಹ್ಞೂ, ಕೂಲಿ ದುಡ್ಡೆ ಇಸ್ಕೊಂಬತ್ತೀನಿ ಅಂತನ ಹೋಗಿ ಅವಳು ನನ್ನ ಸೊಸಿ. ಹಾ, ಇವಾಗ ಬಂದು ಅಡ್ಗೆ ಮಾಡ್ತೀನಿ ಅಂತನ ಕೂಲಿ ದುಡ್ಡು ಇಸ್ಕೊಂಬರಕ್ ಹೋಗಿ ಅವಳು. ಹೆಂಗೋ ನಿನ್ ಸೊಸೆ ದಯೆಯಿಂದನ ನೀನು ಕೂಲಿ ಬರಂಗ ಅದೇ. ಹಾ ಹ್ಞೂ, ಬಂದೇ ಬಿಟ್ಟು ಬಾರೆ ಗಂಗಿ, ಕೊಡ್ತೇನೆ ಅಣ್ಣಯ್ಯ ಕೂಲಿ ದುಡ್ಡ. ಹ್ಞೂ ಕಣಕ, ಕೊಡ್ತು, ಇಸ್ಕೊಂಬಂದೆ. ಹಾ, ಇಬ್ರದೂನು ನಾಲ್ಕು ಕಾಳಿಂದ ಕೊಡ್ಬೇಕಾಗಿತ್ತು, ಇಸ್ಕೊಂಬಂದೆ. ಹಾ, ನಾನು ನೆನ್ನೆಸ್ಲೆ ಇಸ್ಕೊಂಡೆ ಕಣೆ, ಯಾತ್ಕೋ ಬೇಕಾಗಿತ್ತು, ಅದಕ್ಕೆ ನಾನು ನೆನ್ನೆಸ್ ಬೈನಾಗ್ಲೆ ಹೋಗಿ ಕೇಳ್ದೆ, ಕೊಡ್ತು ಅವಣ್ಣಯ್ಯ. ಹಾ, ಕೇಳಿರಿ ಅವಣ್ಣ ಏನು ಕೊಡಲ್ಲ ಅಂಬಲ್ಲ, ಕೊಟ್ಬಿಡುತ್ತೆ ಕೂಲರ್ ದುಡ್ಡ ಇಕ್ಕೆಮಲ್ಲ. ಹೆಂಗೋ ಕೂಲಿ ದುಡ್ಡು ಇಸ್ಕೊಂಬಂದವಳೆ, ಇವತ್ತಾದ್ರೂ ಕೋಳಿ ಕೊಯ್ಸ್ಕೊಂಬಂದು ಸಾರು ಮಾಡು ಅಂತ ಹೇಳಿರಿ ಮಾಡ್ತಾಳೆ ಅನ್ಸುತ್ತೆ. ಹ್ಮ್, ಇರು, ಕೋಳಿ ಸಾರು ಮಾಡು ಅಂತ ಹೇಳೋಣ. ಹೆಂಗೋ ಇನ್ನೂ ಸಾರು ಮಾಡಿಲ್ಲ, ಕೋಳಿನೇ ಕೊಯ್ಸ್ಕೊಂಬಂದು ಕೋಳಿ ಸಾರು ಮಾಡು ಅಂತ ಹೇಳ್ತೀನಿ. ಏನ್ ಸಾರು ಮಾಡ್ತೀಯ ಗಂಗಿ? ಇನ್ನ ಸಾರು ಮಾಡಿಲ್ವೇನು? ಇನ್ನ ಇಲ್ಲ ಕಣಕ, ಸಾರು ಮಾಡಕ್ಕೆ ಆತು ತರಕಾರಿ ಇರ್ಲಿಲ್ಲ, ಅದಕ್ಕೆ ತರಕಾರಿ ತರಕ್ಕೆ ದುಡ್ಡು ಬೇಕಾಗಿತ್ತು, ಅದಕ್ಕೆ ಅವಣ್ಣ ತಕ ಹೋಗಿ ದುಡ್ಡು ಇಸ್ಕೊಂಬಂದೆ. ಈಗ ಹೋಗಿ ತರಕಾರಿ ತಕೊಂಬಂದು ಮಾಡ್ಬೇಕು ಇವಾಗ ಯಾತ ನಾನು. ಹಾ, ಹೇ ಗಂಗಿ, ತರಕಾರಿ ಏನು ತರಕ್ ಹೋಗ್ಬೇಡ. ಆ, ತರಕಾರಿ ತರ್ದಿದ್ರೆ ಸಾರು ಯಾತ್ರ ಮಾಡ್ತೀಯ? ಸಾರು ಮಾಡಕ್ಕೆ ಏನು ಇಲ್ಲ. ಹಾ, ತರಕಾರಿ ಏನು ತರಬೇಡ, ಒಂದ್ ಕೋಳಿ ಕೊಯ್ಸ್ಕೊಂಬ, ಕೋಳಿ ಕೊಯ್ಸ್ಕೊಂಬಂದು ಕೋಳಿ ಸಾರು ಮಾಡು. ಹಾ, ಎರಡು ದಿವಸ ಅದೇ ಆಗುತ್ತೆ ಕೋಳಿ ಸಾರೇನಿ. ಕೋಳಿ ಸಾರು? ಅಯ್ಯೋ ಅಯ್ಯೋ ಅಯ್ಯೋ, ಅದೇನತೆ ಕೋಳಿ ಸಾರು ಕೋಳಿ ಸಾರು ಅಂತೀಯ ಯಾವಾಗ್ಲೂ. ಹಾ, ಏನ್ ಎಂದು ತಿಂದಿಲ್ವೇನೋ ಅಮ್ಮಂಗಾಡ್ತೀಯಮ್ಮ. ಅಯ್ಯೋ, ಆಲೆ ಕೋಳಿ ಸಾರ್ನಾಗ ಉಂಡು ಸ್ಯಾರಿ ದಿನ ಆತು, ಬಾಯೆಲ್ಲ ಕೆಟ್ಟಂಗಾಗೈತಿ, ಉಣ್ಬೇಕು ಅನಿಸ್ತೈತಿ. ಹೋಗ್ ಕೊಯ್ಸ್ಕೊಂಬರಗು. ಹೆಂಗು ಇವಾಗ ಕೂಲಿ ದುಡ್ಡು ಇಸ್ಕೊಂಬಂದಿದ್ಯಲ್ಲ, ಈಗ ತರಕಾರಿ ತರಕ್ ಹೋದ್ರು ಅದೇ ದುಡ್ಡಾಗುತ್ತೆ, ಕೋಳಿ ಕೊಯ್ಸ್ಕೊಂಬಂದ್ರು ಅಷ್ಟೇ ಆಗುತ್ತೆ. ಹಾ, ಕೋಳಿ ಸಾರು ಮಾಡಿದ್ರೆ ಎರಡು ದಿವಸ ಅದ್ರಾಗೆ ಉಣ್ಬೋದು. ಹಾ, ಎರಡು ದಿವಸ ಸಾರ ಸಾರು ಮಾಡೋ ತಾಪತ್ರ ಏನೂ ಇರಲ್ಲ ನಿನಗೆ. ಹೋಗು ಹೋಗಿ ಒಂದು ಕೋಳಿ ಕೊಯ್ಸ್ಕೊಂಬಂದು ಸಾರು ಮಾಡು, ಜಲ್ದು ಉಂಬನ. ನೋಡ್ ಭಾಗ್ಯಕ್ಕಯ್ಯ, ಇವತ್ತೇನ ಏನಂಗೇನೆ ನಾವ್ ಹೆಂಗೇನೆ ಮಸ್ತಾಗಿ ಉಟ್ಕೊಂಡಿದ್ವಿ ಶ್ರೀಮಂತರು ಅಮ್ಮಂಗೆ. ಯಾವಾಗ್ಲೂ ಕೋಳಿ ಸಾರು ಮಾಡು, ಒಬ್ಬಟ್ಟು ಮಾಡು, ಅದ್ ಮಾಡು ಇದ್ ಮಾಡು ಅಂತ ನಾ ಹೇಳ್ತಲೇ ಇರುತ್ತೆ. ಹೇ, ನಾವ್ ನೋಡಿದ್ರೆ ಕೂಲಿ ಮಾಡ್ಕೊಂಡ್ ತಿಂಬಾರು, ಏನೋ ಒಂದಿಟ ಉಳಿಸ್ಕೊಂಡು ಏನೋ ಕಷ್ಟ ಸುಖಕ್ಕೆ ಆಗುತ್ತೆ ಅಂತಂದ್ರೆ ಇವತ್ತೇ ಒಂದು ಅಲ್ಲಿ ಕೋಳಿ ತಾಂಬರ ಗೊಂಬುತ್ತಿ. ಹಾ, ತರಕಾರಿ ತಂದ್ರೆ ಒಂದ್ ವಾರ ಮಾಡ್ಬೋದು ಅಡ್ಗೆನ. ಕೋಳಿ ಸಾರಾದ್ರೆ ಎರಡು ದಿವ್ಸಕ್ಕೆ ಮುಗಿಯುತ್ತಮ್ಮ, ಅದಕ್ಕೂ ಅದಕ್ಕೂ ಒಂದೇನಿ. ಅಯ್ಯೋ, ಇವತ್ತಿರ್ತೀವಿ ನಾಳೆಗೆ ಹೋಗ್ತೀವಿ. ಹಾ, ಉಳಿಸಿ ಏನ್ ಮಾಡ್ಬೇಕಾಗೈತಿ? ಹೋಗು, ಇವತ್ತು ಚೆನ್ನಾಗಿರ್ಬೇಕು. ಹಾ, ದುಡ್ಡಿದ್ದಾಗ ಚೆನ್ನಾಗಿ ತಿನ್ಬೇಕು, ಬಾಯಿ ಬಗ್ಸಿದ್ದ ಕೊಯ್ಸ್ಕೊಂಬರ ಹೋಗಿ. ಏನ್ ನಿಮ್ಮ ಅಪ್ಪನ ಗಂಟೆ ಏನು ಹೋಗಲ್ಲ, ದಿನ ಕೂಲಿ ಹೋಗ್ತೀವಲ್ಲ, ಇನ್ನ ಬರುತ್ತೆ ದುಡ್ಡು, ಕೂಲಿ ದುಡ್ಡು. ಹಾ, ಹೋಗೆ ಗಂಗಿ, ನಿಮ್ಮ ಅತ್ತೇನೋ ಆಸೆ ಪಡ್ತಾ ಇದ್ದಾಳೆ, ಕೋಳಿ ಸಾರು ಮಾಡಿ ಎಂಬ ಕಿಕ್ಕು. ಹಾ, ಹೆಂಗೋ ನೀನ್ ಹೇಳ್ದಂಗ್ ಪಾಪ ನಿನ್ ಜೊತೆ ಕೂಲಿ ಬರ್ತಾಳೆ. ಹಾ, ಅವ್ಳು ಕೇಳಿದ್ದ ಸಾರ್ ಮಾಡಿಕ್ಕು, ಪರವಾಗಿಲ್ಲ. ಏನು ಒಂದ್ ದಿವಸ ಮಾ ಕೋಳಿ ಸಾರ್ನಾಗ ಉಂಡ್ರೆ ಏನ್ ನಿಮ್ಮ ಮನೆದೇನು ಓಟು ಮುಗಿಯಲ್ಲ, ಹೋಗು. ಹೆಂಗೋ ನೀನ ಸಾರ್ ಮಾಡಿಲ್ಲ ಅಂತೀಯಲ್ಲ, ಹೋಗಿ ಒಂದ್ ಕೋಳಿ ಕೊಯ್ಸ್ಕೊಂಬಂದು ಸಾರ್ ಮಾಡ್ಕೊಂಡು ಉಂಡ್ರಿ ಮೂವಾರು. ಹಾ, ಅಲ್ಲ ಕಣೆ ಸಾಕಮ್ಮ, ನಿನ್ ಗಂಡ ಎಲ್ಗೋಗ್ಯವನಿ ಕಾಣೋದೇ ಇಲ್ಲ ಯೋಸೊಂದ್ ದಿನ ಆತು. ಹಾ, ಏ ಅಯ್ಯಪ್ಪ, ಯಾರ್ದ ಮನೆಗೆ ಕೆಲ್ಸಕ್ಕೆ ಹೋಗೈತಿ, ಅಲ್ಲೇ ಐತಿ, ಯಾವಾಗಾನ ಬರುತ್ತೆ ಅಷ್ಟೇನಿ, ಬಂದಿಲ್ಲ ಈ ನಡುವೆಲ್ಲೂನು. ಹಾ, ಈಟ್ರಾಗೆ ಬರುತ್ತೆ ಅನ್ಸುತ್ತೆ, ನಾಳೆ ನಾಡಿದ್ರಾಗ ಬರ್ಬೋದೇನೋ. ಹೌದೇನು, ಅದಕ್ಕೆ ಕಾಣಲ್ಲ. ಹಾ, ಹೋಗೆ ಗಂಗಿ, ಇನ್ನ ಏನ್ ನಿಂತ್ಕೊಂಡು ನೋಡ್ತಾ ಇದೀಯ, ಹೋಗು ಜಲ್ದು. ಹಾ, ಒಂದಿಷ್ಟು ಚೆನ್ನಾಗಿರೋಂಥದ ನೆಣವಾಗಿರೋಂಥ ಕೋಳಿನ ಕೊಯ್ಸ್ಕೊಂಬರೋಗ್ ಹೋಗಿ. ಹಾ, ಹೊಟ್ಟಸಿ ತುಂಬನ ಹೋಗೆ ಗಂಗಿ, ಹೋಗಿ ಕೊಯ್ಸ್ಕೊಂಬಂದು ಸಾರ್ ಮಾಡ್ಕೊಂಡು ಉಣ್ರಿ. ಹಾ ಸರಿ ಕಣತೆ, ನೀನ್ ಇಲ್ಲೇ ಕುಕ್ಕೊಂಡಿರು, ನಾನು ಹೋಗಿ ಕೊಯ್ಸ್ಕೊಂಬತ್ತೀನಿ. ಹ್ಞೂ ಸರಿ ಆತು ಹೋಗು, ನಾನು ಇಲ್ಲೇ ಕುಕ್ಕೊಂಡಿರ್ತೀನಿ, ಎಲ್ಗೂ ಹೋಗಲ್ಲ. ಹ್ಞೂ, ನಾನು ಎದ್ದಾಗಿಂದ ಒಂದು ಲೋಟ ನೀರನ್ನು ಕುಡ್ದಿಲ್ಲ. ಕೋಳಿ ಸಾರು ಆಗತಕನ ಯಾತು ಬಾಯಿ ಕಿಕ್ಕಲ್ಲ, ಕೋಳಿ ಸಾರ್ನಾಗೆ ಚೆನ್ನಾಗಿ ಎರಡು ಮುದ್ದೆ ಉಂಡು ಬಿಡ್ಬೇಕು. ಹ್ಞೂ, ಹೋಗೋಗ್ ಜಲ್ದು ಕೊಯ್ಸ್ಕೊಂಬರೋಗ್ ಹೋಗಿ. ಅಯ್ಯ ಅಯ್ಯ ಕೋಳಿ ಸಾರು ಅಂತಂದ್ರೆ ಆ ಬಾಯಾಗ ನೀರಂಗೆ ತೊಟ್ಟಿ ಕುಸ್ತಿಯಲ್ಲೇ ಸಾಕಮ್ಮ. ಅಯ್ಯೋ, ನನ್ನ ಸೊಸೆ ಬಂದಾಗಿಂದ ನಮ್ಮ ಮನೆಗೆ ಕೋಳಿ ಸಾರೇ ಮಾಡಿಲ್ಲ. ಮೊದ್ಲು ಹಂಗು ಹಿಂಗು ಮಾಡ್ತಿದ್ವಿ. ನನ್ನ ಮಗ ಆದ್ರೂ ಕೋಳಿ ಹಿಡ್ಕೊಂಬರೋನು, ನಾನಾದ್ರೂ ಎಲ್ಲಾದ್ರೂ ಒಂದು ಕೋಳಿ ತಂದು ಕೊಯ್ದು ಸಾರು ಮಾಡ್ತಿದ್ವಿ. ನನ್ನ ಸೊಸೆ ಬಂದಾಗಿಂದನ ಸಾರು ಕೋಳಿ ಸಾರೇ ಮಾಡಿಲ್ಲ. ಹಾ, ಬಾಯೆಲ್ಲ ಕೆಟ್ಟಂಗಾಗೈತಿ, ಬರೀ ಮಸ್ಕಾಯಿ ಅರ್ಧ ಅಂಬ್ರ ಬಸ್ಸಾರು ಇದ್ರಾಗೆ ಉಂಡು. ಹಾ, ನನಗಂತೂ ತಿಂಗಳಿಗೆ ಒಂದ್ ಎರಡು ಸಲನಾದ್ರೂ ಕೋಳಿ ಸಾರನ ಗುಂಬಂಗಾಗತ್ ಕಣೆ ಭಾಗ್ಯಮ್ಮ. ಹಾ, ನೀನ್ ಏನನ ಅಂತ ನನಗಂತೂ ಕೋಳಿ ಸಾರನ ಗುಮ್ದಿದ್ರೆ ಸಮಾಧಾನನೇ ಆಗಲ್ಲ, ಇನ್ಯಾತ ಸಾರನ ಗುಂಡ್ರುನು. ಹಾ, ನಿನ್ ಸೊಸೆ ಬರೋದ್ಕೂ ಮೊದ್ಲು ನೀನು ನಮ್ಮೂರಾಗೆ ಯಾರ ಮನೆ ಕೋಳಿ ಸಾರು ಮಾಡಿರೋನು ವಾಸನೆ ಹಿಡ್ಕೊಂಡು ವಾಟ್ ಬಿಡ್ತಿದ್ದೆ ಒಂದ್ ಲೋಟ ತಾಂಡು, ಸಾರ್ ಬಿಡ್ರಿ ಅಂತಾನ. ಹಾ, ಇಲ್ದಿದ್ರೆ ನಿನ್ ಮಗ ಯಾರ್ದಾದ್ರು ಕೋಳಿನ ಕದ್ದಿಡ್ಕೊಂಬರೋನು ಮಾಡ್ಕೊಂಡು ಉಮ್ತಿದ್ರಿ. ಅದ್ ಇವಾಗೆಲ್ಲನ ಬಂದಾಗೈತಲ್ವೇ? ಓಹೋ, ಊರಾಗಿರೋ ಎಲ್ಲಾರ ಮನೆಗೂ ಹೋಗ್ತಿದ್ನಂತೆ. ಸುಮ್ ಕುಕಳೆ ಭಾಗ್ಯಮ್ಮ, ಯಾರನ್ನ ಕೇಳಿಸ್ಕೊಂಡಾರು ನಿಜ ಅನ್ಕೋಬೇಕಲ್ಲ. ಏನೋ ಯಾರಾದ್ರೂ ಸಾವ್ಕಾರರು ಮನೆಯಾಗೋ ಇಲ್ಲ ಗುಂಡಜ್ಜಿರ್ ಮನೆಯಾಗೋ ಇಲ್ಲ ರಂಗಿರ್ ಮನೆಯಾಗೋ ಯಾರ ಮನೆಗಾನ ಮಾಡಿದ್ರೆ ಹೋಗ್ತಿದ್ದೆ ಅಷ್ಟೇನೆ. ಹಾ, ನೀನ್ ಹೇಳೋದ್ ನೋಡಿರಿ ಊರಾಗಿರೋರು ಎಲ್ಲಾರ ಮನೆಗೂ ಹೋಗ್ತಿದ್ ನಮ್ಮಂಗೆ ಹೇಳ್ತೀಯಲ್ಲ. ಹಾ, ಇಷ್ಟಕ್ಕೂ ನಾನೇನ್ ಲೋಟ ಇಟ್ಕೊಂಡು ಹೋಗ್ತಿರ್ಲಿಲ್ಲ. ಏನೋ ಅವರಾಗಿ ಅವರು ಕರಿಯರು, ಬಾರೆ ಸಾಕಮ್ಮ ಕೋಳಿ ಸಾರು ಮಾಡಿದೀವಿ ಒಂದಿಟ್ಟು ಬಿಟ್ಕೊಡ್ತೀನಿ ಅಂತನ, ಅದಕ್ಕೆ ನಾನು ಲೋಟ ತಗೊಂಡೋಗಿ ಬಿಡಿಸ್ಕೊಂಬತ್ತಿದ್ದೆ ಅಷ್ಟೇನೆ. ಹಾ, ನಾನಾಗಿ ನಾನೇನು ಕೋಳಿ ಸಾರು ಬಿಡ್ರಿ ಅಂತ ಹೋಗ್ತಿರ್ಲಿಲ್ಲ. ಹಾ, ಹೌದೌದು, ನೀನಾಗಿ ನೀನು ಯಾರ ಮನೆಗೂ ಯಾತು ಕೇಳಕ್ ಹೋಗ್ತಾನೇ ಇರ್ಲಿಲ್ಲ. ಹಾ, ಅವರಾಗಿ ಅವ್ರು ಕೊಟ್ರು ಬೇಡ ಅಂತಿದ್ದೆ ಅಲ್ವೇನೆ ಸಾಕಮ್ಮ? ಏನ್ ಬಗ್ಗಿನ ಅಕ್ಕ, ಸಾಕಮ್ಮನ್ ಜೊತೆ ಏನೋ ಮಾತೆ ಆಡ್ತಾ ಇದೀಯಾ? ಹಾ, ಇನ್ನೇನ್ ಮಾತಾಡೋನೆ ಬಾನು, ಸುಮ್ನೆ ಬಂದಮ್ಮ. ಸಾಕಮ್ಮಗೆ ಕೋಳಿ ಸಾರ್ನಾಗ ಉಮ್ಮಂಗಾಗೈತಂತೆ, ಅದಕ್ಕೆ ಸೊಸೆನ ಕೋಳಿ ತರ ಕಳ್ಸಿಡು. ಹಾ, ತಿಂಗಳಿಗೆ ಎರಡ್ ಸಲ ಕೋಳಿ ಸಾರ್ನಾಗ ಉಮ್ದಿದ್ರೆ ಸಾಕಮ್ಮಗೆ ಏನೋ ಕಳ್ಕೊಂಡಂಗ ಆಗುತ್ತಂತೆ. ಹಾ, ಯಾತ್ರ ಸಾರ್ನಾಗ ಉಂಡ್ರುನು ಹಾ ಕೋಳಿ ಸಾರ್ನಾಗ ಉಂಡಂಗೆ ಆಗಲ್ಲ ಅಂತ ಹೇಳ್ತಿದ್ಲು. ಹಾ, ಓ, ಸಾಕಮ್ಮರ ಮನೆಯಲ್ಲಿ ಇವತ್ತು ಕೋಳಿ ಸಾರ್ಗೆ ಮಾಡ್ತಾರೆ?
ಹ್ಞೂ ಕಣೆ ಬಾನು, ಮಾಡ್ತೀವಿ. ಹ್ಞೂ ಕುಕ್ಕಳ್ರಿ ಭಾಗ್ಯಮ್ಮ, ಬಾನು ಕುಕ್ಕಳ್ರಿ, ಬರ್ತೀನಿ. ನೀನ್ ಎಲ್ಗ್ ಹೋಗ್ತೀಯ? ಏ ನನ್ ಸೊಸೆ ಇವಾಗ ಹೆಂಗುನು ಕೋಳಿ ಕೊಯ್ಸ್ಕೊಂಬರಕ್ ಹೋಗ್ಯಾಳ. ಆ ಬರೋಟತಿಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನ ಆ, ಹಚ್ಚಿ ಇಚ್ಚಮನ ಅಂತನ ಬಂದೇಡ್ಕೆ ಜಲ್ದು ಸಾರು ಮಾಡ್ತಾಳೆ. ಹಂಗಾದ್ರೆ ಆ, ಇಲ್ದಿದ್ರೆ ಆ ಈರುಳ್ಳಿ ಬೆಳ್ಳುಳ್ಳಿ ಆ ಖಾರ ಸಾಂಬಾರ ಎಲ್ಲ ಒಂದಿಸ್ಕೊಂಡ್ ಮಾಡೋ ಹೊಟ್ಟಕ್ಕೆ ಇನ್ನ ಒಂದ್ ಗಂಟೆ ಎರಡು ಗಂಟೆ ಆಗುತ್ತೆ. ಅದಕ್ಕೆ ಅವ್ಳು ಬರೋಟತಿಗೆ ಎಲ್ಲನ ಈರುಳ್ಳಿ ಎಲ್ಲನ ಹಚ್ಚಿಕ್ಕೆಮನ. ಕುಕ್ಕಳ್ರಿ, ತಾಂಬತ್ತೀನಿ ಈರುಳ್ಳಿನೂ ಬೆಳ್ಳುಳ್ಳಿನೂ. ಹಾ ನೀವು ಸುಲಿರಂತೆ ಕುಕ್ಕೊಂಡು ಇನ್ನೇನ್ ಮಾಡ್ತೀರಾ? ಏನೋ ಎಲ್ಲೋ ಕೂಲಿವನು ಹೋಗಲ್ಲ, ಏನೂ ಇಲ್ಲ ಇವಾಗೇನು. ಸರಿ ಸರ್ ಜಲ್ದ್ ಮಾಡ್ಲಿ ಅಂತನ ಈರುಳ್ಳಿ ಬೆಳ್ಳುಳ್ಳಿ ಕೊಯ್ಯಕ್ಕೆ ತಾಂಬತ್ತೀಯಾ? ಸರಿ ಸರಿ ತರಗಮ್ಮ ಹೋಗು ತಾಂಬರೋಗ್, ನಾವು ಸಿಪ್ಪೆ ಪಪ್ಪೆ ಸುಲ್ದ್ ಕೊಡ್ತೀವಿ. ಹಾ ನಾನು ಕುಕ್ಕಳೆ ಕುಕ್ಕ ಒಂದ್ ಸಣ್ಣ ಅವತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಚ್ಚದಾಗ ತಕನ ಕುಕ್ಕಳ್ರಿ. ಹ್ಞೂ ಹೋಗಿರಂತಿ. ನೋಡಿದ್ರ ಬಾಗಿಂದ ಅಕ್ಕ, ಈರುಳ್ಳಿ ಬೆಳ್ಳುಳ್ಳಿ ಹಚ್ಚದಾಗ ತಕ ಕೂತ್ಕೊಂಡಿರಿ ಅಂತ ಹೇಳ್ತಾಳೆ. ಹಾ ಕೋಳಿ ಸಾರ್ ಮಾಡ್ತೀವಿ, ಊಟಗೆ ಮಾಡ್ಕೊಂಡು ಹೋಗಿ ಅಂತ ಒಂದ್ ಮಾತ್ಗೆ ಹೇಳ್ತಾ ಇಲ್ಲ ಈ ಸಾಕಮ್ಮ. ಹಾ ಎಲ್ಲಿ ನಾವೆಲ್ಲ ಖಾಲಿ ಮಾಡ್ಬಿಡ್ತೀವೋ ಸಾಕಮ್ಮಗೆ ಇಲ್ದಂಗೆ ಅಂತ <laughs> ಅಲ್ವಾ? <laughs> ಹ್ಞೂ ಕಣೆ. ಹಾ ಅವಳು ಕರ್ದೇಡ್ಕೇನೆ ನಾವೇನೇನು ಇಲ್ಲೇ ಉಂಬ ಕುಕ್ಕಂತೀವೇನೋ ಅಮ್ಮಂಗೆ. ನೋಡ್ದ ಒಂದ್ ಮಾತುನು ಇರ್ರಿ ಕೋಳಿ ಸಾರ್ನಾಗ ಉಂಡೆ ಉಂಡೋಗಿರಂತೆ ಅಂಬ್ಲಿಲ್ಲ. ಹಾ ಈರುಳ್ಳಿ ಬೆಳ್ಳುಳ್ಳಿ ಹಚ್ಕೊಡಿರಂತೆ ಇರ್ರಿ ಅಂತಾಳೆ. ಹಾ ಅವಳು ಕರ್ದೇಡ್ಕೆ ನಾವೇನೇನು ಉಂಬ ಕುಕ್ಕಂಬಿಡ್ತೀವೇನೋ ಅಮ್ಮಂಗೆ. <laughs> ಬಿಡು, ಒಂದ್ ಸಣ್ಣ ಹೊತ್ತು ಕುಕ್ಕೊಂಡಿದ್ದು ಈರುಳ್ಳಿ ಬೆಳ್ಳುಳ್ಳಿನ ಸುಲ್ ಕೊಟ್ಟು ಹೋಗೋಣ. ತಾಳ್ರಿ ಭಾಗ್ಯಮ್ಮ ಬಾನು ಸುಲಿರಿ ಒಂದೆರಡ ಬೆಳ್ಳುಳ್ಳಿನೂ ಈರುಳ್ಳಿನೂ. ಹಾ ಏನೇ ಬೆಳ್ಳುಳ್ಳಿ ನೀಸು ಅಂತಂದಿದ್ಯಾ? ಬೆಳ್ಳುಳ್ಳಿ ಏನು ಒಂದ ಒಂದ ಎರಡ ಮೂರ ತಂದಿದ್ರೆ ಸಾಕಾಗದಮ್ಮ. ಇನ್ನೇನು ಒಂದೇ ಕೋಳಿ ತಾನೆ ಕೊಯ್ಸ್ಕೊಂಬರ ನಿನ್ ಸಾಸಿ? ಹಾ ಏನೋ ಒಂದ್ ಐದಾರು ಕೆಜಿ ಅಂತ ತತ್ತಾಳ. ಅಯ್ಯೋ ಐದಾರು ಕೆಜಿ ಕೊಯ್ದು ಸಾರು ಮಾಡಕ್ಕೆ ನಮ್ಮನೆಗೆ ಇನ್ನೇನು ಸ್ಯಾನ ಜನ ಇದೀವೇನೆ ಭಾಗ್ಯಮ್ಮ? ಹಾ ಅದನ್ನೇನೆ ಇನ್ನೊಂದ್ ದಿವಸ ಯಾವಾಗಾದ್ರೂ ಕೊಯ್ಸ್ಕೊಂಬರಕ್ಕಾಗುತ್ತೆ. ನಾನೇನ ಒಂದೇ ಕೋಳಿನೇ ತಾಂಬ ಅಂತ ಹೇಳಿರೋದು. ಒಂದೇನೆ ಒಂದ ಆ, ಒಂದು ಮುಕ್ಕಾಲು ಎರಡು ಕೆಜಿ ಬತ್ತಾವಲ್ಲ ಅಂತ ತಾಂಬ ಅಂತ ಹೇಳಿದೀನಿ. ಒಂದಿಟ್ಟು ಜ್ಞಾನ ಇದ್ರೆ ಚೆನ್ನಾಗಾಗುತ್ತೆ ಸಾರು ಅಂತಾನ. ಹಾ ಯೋಸನ ಆಗ್ಲಿ, ಈಗ ಒಂದ ಒಂದ್ ಮೂರ್ ನಾಲ್ಕ ಬೆಳ್ಳುಳ್ಳಿನ ಸುಲಿರಿ, ಈರುಳ್ಳಿ ಓಸುನು ಹಚ್ಚನಲ್ವಿ? ಹಾ ಸಾಕು. ಹ್ಞೂ ಈರುಳ್ಳಿ ಸಾಕಾಗ್ತವೆ, ಬೆಳ್ಳುಳ್ಳಿ ಏನು ಈಸೋದ್ ಬೇಡ. ಇದ್ರಾಗೆ ಒಂದ್ ಅರ್ಧನ ಆ, ಸುಲಿಯನ. ಹಾ ಬಾನು ಒಂದಿಟು ರಪ್ರಪ್ಪನ ಬೆಳ್ಳುಳ್ಳಿನೂ ಈರುಳ್ಳಿನೂ ಎಲ್ಲ ಸುಲ್ದಿಕ್ರೆ ಹಂಗ ನಾನ್ ಸಸಿ ಬರೋಟತಿಗೆ ಎಲ್ಲ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲನ ಸುಲ್ದು ಹಚ್ಕೊಂಡ್ ಇಕ್ಕೊಂಡ್ರೆ ಖಾರ ರುಬ್ತಾ ರುಬ್ಬಿ ಬಂದ ತಕ್ಷಣ ಸಾರು ಮಾಡ್ತಾಳ ನನ್ ಸಸಿ. ಹಾ ಅದ್ಕೇನ್ ನನ್ಗೂ ಅದು ಅಲ್ದೇನೆ ಹೊಟ್ಟಸ್ತೈತಿ. ನಾನು ಎದ್ದಾಗಿಂದ ನಾ ಒಂದ್ ತೊಟ್ಟು ನೀರನ್ನು ಕುಡ್ದಿಲ್ಲ. ಕೋಳಿ ಸಾರು ಮಾಡ್ತಾಳೆ ಒಂದಾಗಿಂದನ ನನಗಂತೂ ಏಟತ್ತಿಗೆ ಕೋಳಿ ಸಾರನ್ನ ಗುಂಪ್ತೀನೋ ಅಮ್ಮಂಗಾಗೈತಿ. ಅದ್ಕೇನ್ ಜಲ್ ಜಲ್ ಸುಲೀರಿ ಹಂಗ ನಾನು ಖಾರ ರುಬ್ತೀನಿ. ಹಂಗೆ ಖಾರ ಸಾಂಬಾರ ಎಲ್ಲನ ಒಂದಿಸ್ಕೊಂತೀನಿ ನಾನು. ಹಾ ಆಯ್ತು ಸಾಕಮ್ಮ, ನಾವೆಲ್ಲ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಆ ಸಿಪ್ಪೆ ಎಲ್ಲ ಸುಲ್ದು ಇಡ್ತೀವಿ. ನಿಮ್ದಕ್ಕೆ ಖಾರಾಗೆ ಆ ಒಂದಿಸ್ಕೆ ಹೋಗಿ ಎಲ್ಲ ಖಾರಾಗೆ ಎಷ್ಟ್ ಬೇಕು, ಸಾಂಬಾರ್ಗೆ ಎಷ್ಟ್ ಬೇಕು, ಹಾಗೆ ಇನ್ನು ಏನಾದ್ರೂ ಚಕ್ಕೆ ಮಸಾಲೆ ಎಲ್ಲ ಹೊಂದಿಸ್ಕೊ ಹೋಗು. ಖಾರ ರುಬ್ಬಿವಂತೆ, ನಾವು ಎಲ್ಲ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಡ್ತೀವಿ, ಈರುಳ್ಳಿ ಎಲ್ಲ. ಸಾಕಮ್ಮ, ನಿನ್ ಸೊಸಿಗೆ ಕೋಳಿ ಸಾರು ಮಾಡಕ್ ಬರುತ್ತೀನಿ ಎಂದು ಮಾಡಿಲ್ಲ ಅಂತಿದ್ದೆ.
ಹೌದಲ್ವೇ ಹೆಂಗಮ್ಮ, ಅವಳನ್ನು ಕೇಳಲಿಲ್ಲ, ಮಾಡಕ್ ಬರುತ್ತೋ ಇಲ್ವೋ ಯಾರಿಗ್ ಗೊತ್ತು. ಬರ್ದಿದ್ರೆ ನಾನೆಲ್ಲ ಹೇಳ್ಕೊಡ್ತೀನಿ ಬಿಡೆ ಭಾಗ್ಯಮ್ಮ, ನನಗೆ ಬರುತ್ತಲ್ಲ, ನಾನೆಲ್ಲ ಹೇಳ್ಕೊಡ್ತೀನಿ. ಒಂದ್ ದಿವ್ಸ ಒಂದ್ಸಲ ನಾ ಹೇಳ್ಕೊಟ್ರೆ ಇನ್ನೊಂದ್ಸಲ ಅವಳೇ ಮಾಡ್ತಾಳೆ. ಹಾ, ನಾನೆಲ್ಲ ಹೇಳ್ಕೊಡ್ತೀನಿ ಹೇಳು. ಹಾ, ಬರ್ದಿದ್ರೇನಂತೆ. ಹ್ಞೂ ಸರಿ ಅಮ್ಮ, ಅತ್ತಿಗೆ ತಕ್ಕ ಸೊಸೆ, ಸೊಸೆಗೆ ತಕ್ಕ ಅತ್ತೆ. ಹಾ, ಹೆಂಗೋತ್ಲಾಗೆ ಇವಾಗ ಇವಾಗ ಒಂದಿಟ್ಟು ಬುದ್ಧಿ ಬಂದಿರಂಗೈತ್ ನಿನಗೂನು. ಹೋಗು, ಖಾರಕ್ಕೆ ಖಾರ ರುಬ್ಬಕ್ಕೆ ಎಲ್ಲ ಒಂದಿಸ್ಕೆ ಹೋಗು, ನಾವ್ ಹಂಗೆ ಈರುಳ್ಳಿ ಬೆಳ್ಳುಳ್ಳಿ ಸುಲ್ದಿಕ್ತೀವಿ. ಹ್ಞೂ ಸರಿ ಕಣೆ ಭಾಗ್ಯಮ್ಮ. ಹಾ, ಇಬ್ರುನು ಜಲ್ ಜಲ್ದು ಸುಲ್ದಿಕ್ರಿ, ಸುಲ್ದ ತಕ್ಷಣ ಹೋಗಿರಂತೆ ಮಂತಕ್ಕಿ. ಹಾ, <laughs> ನೋಡ್ದೇನೆ ಬಾನು, ಈಗ್ಲೂ ಅವಳು ಸುಲ್ದಿಕ್ಕಿ ಹೋಗ್ಬಿಡ್ರಿ ಮಂತಕ್ಕಿ ಅಂತಾನೆ ಹೇಳ್ತಾಳೆ ಹೊರ್ತು ಇರ್ರಿ ನೀವು ಉಂಡೋಗಿರಂತೆ ಅಂತಾನ ಒಂದ್ ಸ್ವಲ್ಪ ಕರಿಯಲ್ವಲ್ಲ. ಹಾ, <laughs> ಅವಳು ಕರ್ದೆಡ್ಕೆ ನಾವೇನ್ ಉಮ್ತೀವೇನೋ ಅಮ್ಮಂಗೆ ನೋಡ್ದ ಹೆಂಗ್ ಹೇಳೋಗ್ತಾಳೆ. ಸರಿ ಸುಲಿಯನ್ ಬಾ. ಅಯ್ಯೋ ಹೋಗ್ಲಿ ಬಿಡಿ ಭಾಗ್ಯಿಂದ ಅಕ್ಕ, ಸಾಕಮ್ಮಗೆ ಸ್ವಲ್ಪ ಅತಿ ಆಸೆ. ಹಾ, ಎಲ್ಲಿ ಆ ನಮ್ಮನ್ನ ಕರ್ಬಿಟ್ರೆ ನಾವೆಲ್ಲ ಸಾಂಬಾರು ಖಾಲಿ ಮಾಡ್ಬಿಟ್ಟು ಸಾಕಮ್ಮಗೆ ಇಲ್ದಂಗ್ ಮಾಡ್ಬಿಡ್ತೀವೋ ಏನೋ ಅಂತ ಹೇಳಿ ಬೈಕೆ ಕರಿತಾ ಇಲ್ಲ ಅನ್ಸುತ್ತೆ ಅಷ್ಟೇ. ಸುಲೀರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.